ಅನಾಥಾಶ್ರಮದ ಗೇಟ್ ಮುಂದೆ ಕಾರ್ ನಿಲ್ಲಿಸಿದ ಪ್ರಜ್ವಲ್ ಕಾರಿನಿಂದ ಇಳಿದನು. ಅವನೊಂದಿಗೆ ಕಾರಿನಿಂದ ಇಳಿದ ಅವನ ಪತ್ನಿ ನೇತ್ರ, ರೀ, ನಮ್ಮ ಬರಿದಾದ ಬದುಕಿಗೆ ಒಂದು ಪುಟ್ಟ ಮಗು ಖಂಡಿತ ಸಿಗುತ್ತಲ್ಲ ಎಂದಳು. ಅವಳ ಕೈಯನ್ನ ಭರವಸೆಯ ಭಾವದಲ್ಲಿ ಹಿಡಿದ ಪ್ರಜ್ವಲ್, ಖಂಡಿತ ನಮಗೆ ದತ್ತು ಮಗು ಸಿಕ್ಕೇ ಸಿಗುತ್ತೆ ನೇತ್ರ, ನಡಿ ಒಳಗೋಗೋಣ ಎಂದು ಮತ್ತೊಮ್ಮೆ ಆ ಬೋರ್ಡ್ ನೋಡಿದನು. ಮಡಿಲು ಮಕ್ಕಳ ಆಶ್ರಮ. ಆಫೀಸಿನ ಹೊರಗಡೆ ಕುರ್ಚಿಯಲ್ಲಿ ಕುಳಿತಿದ್ದ ದಂಪತಿಗಳು ಗಾರ್ಡನಲ್ಲಿ ಆಡುತ್ತಿದ್ದ ಮಕ್ಕಳ ಆಟ ನೋಡುತ್ತಾ ಮೈ ಮರೆತಿದ್ರು. ನೀವೇನಾ ಪ್ರಜ್ವಲ್ ರಾವ್ ಎಂಬ ಮಾತಿಗೆ ಎಚ್ಚೆತ್ತ ಇಬ್ಬರು ಆಕೆಯತ್ತ ನೋಡಿದ್ರು. ಪ್ರಜ್ವಲ್ ಅಚ್ಚರಿಯಿಂದ, ದೊಡ್ಡಮ್ಮ ನೀವು ಇಲ್ಲಿ ಎಂದನು. 50ರ ಅರಿಯದ ಸುಶೀಲಮ್ಮ, ನೀನಾ ಪುಟ್ಟ ಹೇಗಿದ್ದೀಯಾ ಎನ್ನುತ್ತಾ ತಲೆ ಸವರಿದ್ರು. ನೋಡಿ ದೊಡ್ಡಮ್ಮ, ಮದುವೆಯಾಗಿ 4-5 ವರ್ಷ ಆಯ್ತು, ಮಕ್ಕಳಿಲ್ಲ. ಅದಕ್ಕೆ ಒಂದು ಮಗುವನ್ನ ದತ್ತು ಪಡೆದುಕೊಳ್ಳೋಣ ಅಂತ ಬಂದಿದ್ದೀವಿ. ಮಗುವನ್ನ ದತ್ತು ಪಡೆಯೋದು ಒಳ್ಳೆ ನಿರ್ಧಾರವೇ. ಮೇಡಮ್ ಇನ್ನೇನ್ ಬಂದ್ಬಿಡ್ತಾರೆ, ಒಳಗ್ ಕೂತ್ಕೊಳ್ಳಿ ಎಂದರು ಸುಶೀಲಮ್ಮ. ಪ್ರಜ್ವಲ್ ನೇತ್ರ ಇಬ್ಬರು ಆ ಕ್ಯಾಬಿನ್ ಒಳಗಡೆ ಬಂದು ಕುಳಿತುಕೊಂಡರು. ಮೇಜಿನ ಮೇಲಿದ್ದ ಡಾಕ್ಟರ್ ಮಧುಮಿತಾ ಭಟ್ ಎಂಬ ಹೆಸರನ್ನು ಓದಿದ ಪ್ರಜ್ವಲ್ ಕ್ಷಣಕಾಲ ದಂಗಾದರೂ ಇವಳು ಅವಳಲ್ಲ ಎಂದು ತನಗೆ ತಾನೇ ಸಮಾಧಾನ ಹೇಳಿಕೊಂಡನು. ಆದರೆ ಅವನ ಕ್ಷಣಕಾಲದ ಸಮಾಧಾನ ಸುಳ್ಳಾಗುವಂತೆ ಅವಳೇ ಬಂದಳು. ದಯವಿಟ್ಟು ಕ್ಷಮಿಸಿ, ಬಂದು ತುಂಬಾ ಹೊತ್ತಾಯ್ತೆ ಎನ್ನುತ್ತಾ ತನ್ನ ಕುರ್ಚಿಯಲ್ಲಿ ಕುಳಿತು ಅವರತ್ತ ನೋಡಿದ ಮಧುಮಿತಾ ಅಕ್ಷರ ಸಹಿತ ಗಾಬರಿಯಾದಳು. ಆದರೆ ಕಾಲ ಕಲಿಸಿದ ಅನುಭವದ ಪಾಠ ಅವಳು ಮತ್ತೆ ಅವನೆದುರು ಸೋಲದಂತೆ ಮಾಡಿತ್ತು. ಅಚ್ಚರಿ, ಗಾಬರಿ, ಗಲಿಬಿಲಿಯಿಂದ ಕಂಗಾಲಾಗಿ ಮಾತು ಮರೆತು ಮೌನಿಯಾದವನು ಮಾತ್ರ ಪ್ರಜ್ವಲ್. ಅವನಿಗರಿವಿಲ್ಲದೆ ಮಧು ಎಂಬ ಉದ್ಗಾರ ಅವನಿಂದ ಹೊರಡಿತ್ತು. ನೇತ್ರ, ಪ್ರಜ್ವಲ್ ಅಂದ್ರೆ ನೀವೇ ಅಲ್ವಾ ಮಗು ದತ್ತು ಬೇಕು ಅಂತ ಕಾಲ್ ಮಾಡಿದ್ದು ಎಂದಳು ಮಧು. ಎಲ್ಲವನ್ನ ಮರೆತಂತೆ ಮಾತಾಡ್ತಿರುವ ಅವಳನ್ನ ಕಂಡು ಬೆರಗಾಯಿತು, ನೋವಾಯಿತು, ಸಮಾಧಾನವಾಯಿತು ಅವನಿಗೆ ಅರ್ಥವಾಗ್ಲಿಲ್ಲ. ನೇತ್ರ, ರೀ ಮಾತಾಡಿ ಎಂದು ಭುಜ ಕುಲುಕಿದಾಗ ಎಚ್ಚೆತ್ತ ಪ್ರಜ್ವಲ್ ಆ ಎಂದು ಸಾವರಿಸಿಕೊಂಡು ಹಣೆಯ ಮೇಲೆ ಸಾಲಾಗಿ ಮೂಡಿದ್ದ ಬೆವರ ಹನಿಯನ್ನ ಕರ್ಚೀಫ್ನಿಂದ ಒರೆಸಿಕೊಂಡನು. ಮಗುವನ್ನ ದತ್ತು ಪಡೆದುಕೊಳ್ಳೋದ್ರಿಂದ ನಿಮಗೆ ಸಂತೋಷ, ಆ ಮಗುವಿಗೆ ಒಳ್ಳೆಯ ಭವಿಷ್ಯ ಸಿಗುತ್ತೆ ನಿಜ. ಆದ್ರೆ ಆ ಮಗುವನ್ನ ನಿಮ್ಮ ಮಗುವನ್ನಾಗಿ ಸ್ವೀಕರಿಸುವ ಗಟ್ಟಿ ಮನಸ್ಸು ನಿಮ್ಮಿಬ್ಬರಿಗೂ ಇರಬೇಕು. ನೀವಿಬ್ಬರೂ ಅದಕ್ಕೆ ಮಾನಸಿಕವಾಗಿ ಸಿದ್ಧರಿರಬೇಕು. ನಾಳೆ ನಿಮ್ಮಿಂದ ಒಂದು ಮುಗ್ಧ ಜೀವದ ಭವಿಷ್ಯ ಮಣ್ಣಾಗಬಾರ್ದು, ಅದಕ್ಕೆ ಹೇಳ್ತಿದ್ದೇನೆ ಎಂದಳು ಮಧು. ನೇತ್ರ, ಖಂಡಿತವಾಗಿಯೂ ನಾವು ಆ ಮಗುವನ್ನ ನಮ್ಮ ಸ್ವಂತ ಮಗುವಿಗಿಂತ ಹೆಚ್ಚಾಗಿ ನೋಡ್ಕೋತೀವಿ. ನಿಮಗೆ ಮುಂದೆ ಮಕ್ಕಳಾದ್ರೆ ಈ ಮಗುವನ್ನ ಕಡೆಗಣಿಸಿ ಅದರ ಭವಿಷ್ಯವನ್ನ ಹಾಳು ಮಾಡಲ್ಲ ತಾನೆ ಎಂದಳು ಮಧು. ನೇತ್ರ ನೋವಿನಿಂದ ಪ್ರಜ್ವಲ್ನ ಕಡೆ ನೋಡಿ, ಇಲ್ಲ ಮೇಡಮ್, ಅಂತ ಕಾಲ ಎಂದಿಗೂ ಬರುವುದಿಲ್ಲ. ನಮಗೆ ಮುಂದೆ ಯಾವತ್ತೂ ಮಕ್ಕಳಾಗಲ್ಲ ಅನ್ನುವುದು ದೃಢಪಟ್ಟ ಮೇಲೆಯೇ ನಾವು ಈ ನಿರ್ಧಾರಕ್ಕೆ ಬಂದಿರುವುದು ಎಂದಾಗ ಅವಳ ಕಣ್ಣಂಚು ಹಸಿಯಾಗಿತ್ತು. ಸಾರಿ, ಆದ್ರೆ ನೀವು ಇನ್ನೊಂದ್ಸಲ ಪರೀಕ್ಷೆ ಮಾಡಿಸೋದಾದ್ರೆ ನಾನು ನನ್ನ ಕಲೀಗ್ ಗೈನಕಾಲಜಿಸ್ಟ್ ಡಾಕ್ಟರ್ ಅನುರಾಧ ಬಳಿ ಮಾತಾಡ್ತೀನಿ ಎಂದಳು. ಪ್ರಜ್ವಲ್ ತಲೆ ತಗ್ಗಿಸಿದನು. ನೇತ್ರ, ಗೈನಕಾಲಜಿಸ್ಟ್ ಯಾಕೆ ಮೇಡಮ್? ಸಮಸ್ಯೆ ಇರುವುದು ನನ್ನಲ್ಲಿ ಅಲ್ಲ, ನನ್ನ ಗಂಡನಲ್ಲಿ ಎಂದಾಗ ಇಂಪಾಸಿಬಲ್ ಎಂಬ ಉದ್ಗಾರ ಮಧುವಿಗೆ ಅರಿವಿಲ್ಲದೆ ಹೊರಟಿತ್ತು. ಮಧು ಮತ್ತೆ ಮಾತಾಡದೆ ಸುಮ್ಮನಾದಳು. ಪ್ರಜ್ವಲ್ ಭೂಮಿಗಿಳಿದು ಹೋಗಿದ್ದನು. ಮಧು ಸುಶೀಲಮ್ಮನನ್ನ ಕರೆದು, ಸುಶೀಲಮ್ಮ, ಇವರನ್ನ ಕರ್ಕೊಂಡೋಗಿ ಮಕ್ಕಳನ್ನ ಪರಿಚಯ ಮಾಡಿಸಿ ಎಂದಳು. ನೇತ್ರ ಸುಶೀಲಮ್ಮರನ್ನ ಹಿಂಬಾಲಿಸಿ ಹೊರಟಳು. ಪ್ರಜ್ವಲ್ ತಡವರಿಸುತ್ತಾ, ಮಧು ಹೇಗಿದ್ದೀಯಾ? ನಿನ್ನನ್ನ ಇಲ್ಲಿ ಹೇಗೆ ಭೇಟಿ ಮಾಡುವೆ ಅನ್ನುವ ನಿರೀಕ್ಷೆ ಇರಲಿಲ್ಲ ಎಂದನು. ಮಧು, ಸರ್, ನಿಮ್ಮ ವೈಫ್ ಕರೀತಿದ್ದಾರೆ ನಿಮ್ಮನ್ನು ಎಂದಳು. ಇಲ್ಲಿಂದ ಹೊರಡಿ ಎಂಬ ಭಾವದಿಂದ ಬಂದ ಆ ಮಾತಿಗೆ ತತ್ತರಿಸಿದ ಪ್ರಜ್ವಲ್ ಮಧು ಎಂದಾಗ ಮಧು ತಾನೇ ಅಲ್ಲಿಂದ ಹೊರ ನಡೆದಳು. ಪ್ರಜ್ವಲ್ನ ಮೊಗ ಸಪ್ಪಗಾಗಿತ್ತು. ಅಲ್ಲಿಂದ ಹೊರಟ ಮಧು ಕಂಬನಿಯನ್ನ ತಡೆಯಲಾಗದೆ ತನ್ನ ಕೋಣೆ ಸೇರಿದಳು. ಮಧು ಮನಸ್ಸು ಗತಕಾಲದ ಬಗ್ಗೆ ಯೋಚಿಸುತ್ತಿತ್ತು. ಮನಸ್ಸು 5 ವರ್ಷಗಳ ಕೆಳಗೆ ಜಾರಿತು. ಇಬ್ಬರೂ ಒಬ್ಬರನ್ನೊಬ್ಬರು ಪ್ರಾಣ ಎಂದು ಪ್ರೀತಿಸುತ್ತಿದ್ದ ಕಾಲವದು. ನಂಬಿಕೆಯ ಭದ್ರ ಅಡಿಪಾಯದ ಮೇಲೆ ಪ್ರೇಮದ ಅರಮನೆಯ ನಿರ್ಮಾಣವಾಗಿತ್ತು. ಪ್ರಜ್ವಲ್ನನ್ನ ಸಂಪೂರ್ಣವಾಗಿ ನಂಬಿದ್ದ ಮಧು ತಮ್ಮ ಸುಂದರ ಭವಿಷ್ಯದ ಬಗ್ಗೆ ಕನಸುಗಳನ್ನ ಎಣೆಯುತ್ತಿದ್ದಳು. ಪ್ರಜ್ವಲ್ ತನಗೆ ದೇವರೇ ನೀಡಿದ ವರ ಎಂದುಕೊಂಡಿದ್ದ ಮಧುವಿಗೆ ಮುಂಬರುವ ಆಘಾತದ ಅರಿವಿರಲಿಲ್ಲ. ಎಲ್ಲವೂ ಮುಗಿದ ಮೇಲೆ ಪ್ರಜ್ವಲ್ನ ವರ್ತನೆ ಬದಲಾಗತೊಡಗಿತ್ತು. ಪ್ರಜ್ವಲ್ ತನ್ನೊಂದಿಗೆ ಅಂತರ ಕಾಯ್ದುಕೊಳ್ತಾ ಇರುವುದು ಮಧುವಿಗೆ ಅರ್ಥವಾಗಲು ಜಾಸ್ತಿ ಸಮಯ ಬೇಕಾಗಲಿಲ್ಲ. ಪ್ರಜ್ವಲ್ ತನ್ನಿಂದ ಯಾಕೆ ದೂರವಾದ ಎಂಬ ಪ್ರಶ್ನೆಗೆ ಅವಳಿಗೆ ಇನ್ನೂ ಉತ್ತರ ತಿಳಿದಿಲ್ಲ. ತಿಳಿಯಬೇಕೆಂಬ ಹಂಬಲ. ಅವನು ಫೇಸ್ಬುಕ್ನಲ್ಲಿ ತನ್ನ ಪತ್ನಿಯೊಂದಿಗೆ ಮದುವೆ ಫೋಟೋ ಹಾಕಿದಂದೇ ಸತ್ತು ಹೋಗಿತ್ತು ಅವಳ ಮನ. ಆದರೆ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ಇನ್ನೊಬ್ಬನನ್ನ ಪತಿ ಎಂದು ಒಪ್ಪಿಕೊಳ್ಳಲಾಗದೆ ಮನೆಯವರ ಅಸಮಾಧಾನದ ನಡುವೆಯೂ ಒಂಟಿಯಾಗಿ ಬದುಕುತ್ತಿದ್ದಳು ಮಧು. ತನ್ನ ದುಡಿಮೆ, ಸಮಯ ಎಲ್ಲವನ್ನೂ ಅನಾಥ ಮಕ್ಕಳ ಪಾಲನೆ ಪೋಷಣೆಗೆ ಮುಡಿಪಿಡುವ ಸಲುವಾಗಿ ಈ ಮಡಿಲು ಆಶ್ರಮ ನಿರ್ಮಿಸಿದ್ದಳು. ಅಲ್ಲಿ ಅವಳ ನೆಮ್ಮದಿ, ನಗು ಅವಳಿಗೆ ಪುನರ್ಲಭಿಸಿತ್ತು. ಸುಶೀಲಮ್ಮ ಬೆಚ್ಚಿ ಖುಷಿ ಎಂದು ತಡವರಿಸಿದ್ರು. ಅಲ್ಲಿಗೆ ಬಂದ ನೇತ್ರ, ಹೌದು ರೀ, ನನಗೂ ಆ ಹುಡುಗಿ ತುಂಬಾ ಇಷ್ಟ ಆಗಿದ್ದಾಳೆ, ನಾವು ಖುಷಿಯನ್ನೇ ದತ್ತು ಪಡೆಯೋಣ ಎಂದು ದನಿಗೂಡಿಸಿದಾಗ ಸುಶೀಲಮ್ಮ, ಇಲ್ಲ, ನೀವು ಬೇರೆ ಯಾವ್ದಾದ್ರೂ ಮಗುವನ್ನ ದತ್ತು ಪಡೆದುಕೊಳ್ಳಿ, ಆ ಮಗು ಬೇಡ ಎಂದ್ರು. ನೇತ್ರ ಪ್ರಜ್ವಲ್ ಇಬ್ಬರು ಪರಸ್ಪರ ಮುಖ ನೋಡ್ಕೊಂಡ್ರು. ನೇತ್ರ, ಯಾಕೆ ನಮಗೆ ಆ ಮಗು ತುಂಬಾ ಇಡ್ಸಿದೆ, ಆ ಮಗುವನ್ನೇ ಕರ್ಕೊಂಡು ಹೋಗ್ತೀವಿ ಎಂದು ಹಠ ಹಿಡಿದಾಗ ಅಲ್ಲಿಗೆ ಬಂದ ಮಧು, ಕ್ಷಮಿಸಿ ನೇತ್ರ, ಆ ಮಗುವನ್ನ ಯಾರಿಗೂ ದತ್ತು ನೀಡುವುದಿಲ್ಲ ಎಂದಳು. ನೇತ್ರ, ನನ್ನ ಗಂಡನಿಗೆ ಆ ಮಗು ತುಂಬಾ ಇಡ್ಸಿದೆ, ಪ್ಲೀಸ್ ಎಂದಾಗ ಮಧುವಿನ ಕಂಗಳು ಅರಿವಿಲ್ಲದೆ ಅನಿಗೂಡಿತ್ತು. ಅದನ್ನ ಗಮನಿಸಿದ ಸುಶೀಲಮ್ಮ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಂದು ಕೈ ಮುಗಿದಾಗ ಪ್ರಜ್ವಲ್, ದೊಡ್ಡಮ್ಮ ನನಗೆ ಅದೇ ಮಗು ಬೇಕು, ಅದನ್ನ ಬಿಟ್ಟು ಹೋಗುವ ಮನಸ್ಸಿಲ್ಲ ಎಂದನು. ಮಧು, ನೋಡಿ ನೇತ್ರ, ನಾನು ಮತ್ತೆ ನಿಮಗೆ ಅಡ್ವೈಸ್ ಮಾಡ್ತಿದ್ದೇನೆ, ಇನ್ನೊಂದ್ಸಲ ಚೆಕಪ್ ಮಾಡಿಸ್ಕೊಳ್ಳಿ, ಬಹುಶಃ ನಿಮಗೆ ಮಕ್ಕಳಾಗ್ಬೋದು ಅನ್ಸುತ್ತೆ. ನಾನು ಯಾವುದೇ ವೈಯಕ್ತಿಕ ಉದ್ದೇಶದಿಂದ ಹೀಗೆ ಹೇಳ್ತಿಲ್ಲ. ಇಲ್ಲಿದ್ದು ಅನಾಥ ಮಗುವಿನಂತೆ ಬೆಳೆಯುವುದೇ ಬೇರೆ, ನಿಮ್ಮ ಜೊತೆ ಬಂದು ನಿಮಗೆ ಮತ್ತೆ ಮಗುವಾಗಿ ಬೆಳೆಯುವುದೇ ಬೇರೆ. ಯಾವುದಕ್ಕೂ ನೀವು ಇನ್ನೊಮ್ಮೆ ಯೋಚನೆ ಮಾಡಿ ಎಂದಳು. ನೇತ್ರ, ಅರೆ ಮೇಡಮ್, ಸಮಸ್ಯೆ ನನ್ನಲ್ಲಿ ಇಲ್ಲ, ಅವರ ದೇಹದಲ್ಲಿ ಮಕ್ಕಳನ್ನ ಉತ್ಪಾದಿಸುವ ಅಂಶವಿಲ್ಲವೆನ್ನುವ ಕಾರಣಕ್ಕೆ ನಮಗೆ ಮಕ್ಕಳಾಗಿಲ್ಲ, ನನ್ನಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಎಂದಳು. ಮಧು ಯಾಕೆ ನಂಬ್ತಿಲ್ಲ ಎಂದು ಪ್ರಜ್ವಲ್ ಯೋಚಿಸತೊಡಗಿದ. ಸರಿ, ಖುಷಿ ಒಬ್ಳನ್ನ ಬಿಟ್ಟು ಬೇರೆ ಯಾವ ಮಗುವನ್ನಾದ್ರೂ ಸರಿ ಸಂತೋಷದಿಂದ ಕರ್ಕೊಂಡು ಹೋಗ್ಬೋದು ಎಂದು ಮಧು ಹೇಳಿದಳು. ನಾಡಿದ್ದು ನಿಮ್ಮ ಕಡೆ ಲಾಯರ್ನ ಕರ್ಕೊಂಡು ಬಂದು ಫಾರ್ಮಾಲಿಟೀಸ್ ಮುಗಿಸ್ಕೊಂಡು ಮಗುವನ್ನ ಕರ್ಕೊಂಡು ಹೋಗಿ ಎಂದಳು. ನೇತ್ರ ಮತ್ತೆ ಮಕ್ಕಳೊಡನೆ ಮಾತಾಡಲು ಹೊರಟಳು. ಪ್ರಜ್ವಲ್ ಮತ್ತೊಮ್ಮೆ ಖುಷಿಯತ್ತ ನೋಡಿದ. ಅದೇಕೋ ವಾತ್ಸಲ್ಯ ಉಕ್ಕುತ್ತಿತ್ತು. ಎತ್ತ ನೋಡಿದ್ರೂ ಮಧು ಕಾಣಿಸ್ಲಿಲ್ಲ. ಮಧುಮಿತ, ನಾನೇಕೆ ಅವಳನ್ನ ಬಿಟ್ಬಂದೆ? ಅವಳು ನನ್ ಮೇಲೆ ಪ್ರಾಣವನ್ನೇ ಇಟ್ಕೊಂಡಿದ್ದಾಳೆಂದು ತಿಳಿದು ಅವಳು ನನಗೆ ಸರಿಯಾದ ಜೋಡಿ ಅಲ್ಲ ಎಂದು ನನಗೆ ನಾನೇ ನಿರ್ಧರಿಸಿ ನೇತ್ರಾಳ ಮೇಲಿನ ಮೋಹಕ್ಕೆ ಮಧುವನ್ನ ದೂರ ಮಾಡ್ಕೊಂಡೆ. ನಾನು ಬಿಕಾರಿಯಂತೆ ಇದ್ದ ಕಾಲದಲ್ಲಿ ನನಗೆ ಸಿಕ್ಕ ಅಮೂಲ್ಯ ರತ್ನ ಅವಳು. ನನಗಾಗಿ ಪ್ರೀತಿಯನ್ನ ಬೊಗಸೆಯಲ್ಲಿ ಎರೆದೆರೆದು ನೀಡುತ್ತಿದ್ರು. ನಾನು ಅವಳಿಗೆ ದ್ರೋಹ ಬಗ್ದೆ. ಬಹುಶಃ ನಾನು ಅವಳೊಂದಿಗೆ ಜಗಳವಾಡಿ ದೂರ ಸಾಗಿದ್ರು ಮಧು ನನಗೊಂದಿಷ್ಟು ಶಾಪ ಹಾಕಿ ಇನ್ನೊಬ್ಬನ ಜೊತೆ ಬದುಕು ಕಟ್ಕೊಳ್ತಿದ್ದಳೋ ಏನೋ. ಆದರೆ ನಾನು ಅವಳ ಬಗ್ಗೆ ಕೊಂಚವೂ ಯೋಚಿಸದೆ ಅವಳನ್ನ ಬಿಟ್ಬಂದೆ. ಮಧು ನನಗಾಗಿ ಕಾಯುತ್ತಿದ್ದಾಳ?
ಅವಳು ಇನ್ನೂ ಒಂಟಿಯಾಗಿ ಇದ್ದಾಳೆ ಅನ್ನುವುದನ್ನು ಊಹಿಸಿಕೊಳ್ಳಲು ಆಗ್ತಿಲ್ಲ. ನನ್ನಿಂದ ಮಧು ತನ್ನ ಸುಂದರ ಭವಿಷ್ಯವನ್ನೇ ಕಳೆದುಕೊಳ್ಳುವಂತಾಯಿತು. ನನ್ನೀ ತಪ್ಪಿಗೆ ಕ್ಷಮೆಯೇ ಇಲ್ಲ, ಸಾರಿ ಮಧು ಎಂದು ಯೋಚಿಸುತ್ತಿದ್ದ ಪ್ರಜ್ವಲ್ನ ಮನಸ್ಸು ಪಶ್ಚಾತ್ತಾಪದಲ್ಲಿ ಬೇಯುತ್ತಿತ್ತು. 2 ದಿನಗಳ ನಂತರ ಬನ್ನಿ ಎಂದು ಮಧು ತಿಳಿಸಿದ್ರು. ಮರುದಿನವೇ ಮತ್ತೆ ಅನಾಥಾಶ್ರಮಕ್ಕೆ ಬಂದಿದ್ದ ಪ್ರಜ್ವಲ್. ಅವನನ್ನ ಕಂಡ ಸುಶೀಲಮ್ಮ, ಯಾಕಪ್ಪ ಇವತ್ತೇ ಬಂದಿದ್ದೀಯಾ, ನಾಳೆ ಬನ್ನಿ ಎಂದು ತಾನೇ ಡಾಕ್ಟರ್ ತಿಳಿಸಿದ್ದು ಎಂದು ಕಳವಳದಿಂದ ಕೇಳಿದಾಗ, ಗಾಬರಿ ಆಗ್ಬೇಡಿ ದೊಡ್ಡಮ್ಮ, ಲಾಯರ್ ಜೊತೆಗಿನ ಫಾರ್ಮಾಲಿಟೀಸ್ ಬಗ್ಗೆ ಡಾಕ್ಟರ್ ಹತ್ರ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ ಎಂದ. ಓ ಸರಿ, ಡಾಕ್ಟರ್ ಇದ್ದಾರೆ, ಹೋಗಿ ಮಾತಾಡು ಎಂದ ಸುಶೀಲಮ್ಮ. ಇನ್ನೇನು ಹೊರಡ್ಬೇಕೆನ್ನೋಷ್ಟರಲ್ಲಿ ಪ್ರಜ್ವಲ್, ದೊಡ್ಡಮ್ಮ ನಾನ್ಯಾಕೆ ಖುಷಿನ ದತ್ತು ತೆಗೆದುಕೊಳ್ಬಾರ್ದು, ನನಗೂ ನೇತ್ರಾಳಿಗೂ ಆ ಮಗು ತುಂಬಾ ಇಷ್ಟವಾಗಿತ್ತು ಎಂದಾಗ ಸುಶೀಲಮ್ಮನ ಮನಸ್ಸು ಕಳವಳದಿಂದ ಒಯ್ದಾಡಿತು. ಏನನ್ನೋ ನಿರ್ಧರಿಸಿದಂತೆ, ಸರಿ, ಆ ಮಗುವನ್ನ ದತ್ತು ತೆಗೆದುಕೊಳ್ಳಲು ಯಾಕೆ ಅಸಾಧ್ಯ ಎಂದು ತಿಳಿಸುತ್ತೇನೆ, ಆದ್ರೆ ನೀನಿದನ್ನ ಡಾಕ್ಟರ್ ಬಳಿ ವಿಚಾರಿಸಬೇಡ, ಅವರಾಗೆ ಹೇಳಿದ್ರೆ ಸರಿ ಎಂದು ಕೇಳಿದಾಗ ಪ್ರಜ್ವಲ್ ಒಪ್ಪಿಕೊಂಡನು. ಸುಶೀಲಮ್ಮ ನಡುಗುವ ದನಿಯಲ್ಲಿ, ಆ ಮಗು ಎಲ್ಲರಂತಲ್ಲ, ಯಾವಾಗ್ಲೂ ಚಟುವಟಿಕೆಗಳಿಲ್ಲದೆ ಕೂತಿರ್ತಾಳೆ, ಸಾಲದಕ್ಕೆ ಆ ಕೂಸಿಗೆ ಮಾತು ಸರಿಯಾಗಿ ಬರುವುದಿಲ್ಲ, ಇಷ್ಟು ವರ್ಷದಲ್ಲಿ ಅವಳು ಕಲ್ತಿರುವುದು ಕೆಲವೇ ಪದಗಳು, ಮಾತಾಡಲು ತುಂಬಾ ತೊದಲುತ್ತಾಳೆ, ಯಾರ ಜೊತೆಗೂ ಬೆರೆಯುವುದಿಲ್ಲ, ಆದರೆ ನಮ್ಮ ಇಡೀ ಆಶ್ರಮದ ಕಣ್ಮಣಿ ಅವಳು. ಪ್ರಜ್ವಲ್ ಕಂಗಳು ಅರಿವಿಲ್ಲದೆ ತೇವಗೊಂಡಿದ್ದವು. ಖುಷಿ ಮಧು ಅಲ್ಲದೆ ಇನ್ಯಾರ ಮಾತು ಕೇಳುವುದಿಲ್ಲ. ಅವಳಿಗೆ ಊಟ ತಿಂಡಿ ಎಲ್ಲ ಖುದ್ದಾಗಿ ಮಧು ಮಾತ್ರ ಮಾಡಿಸ್ತಾಳೆ. ಅವಳ ಪರಿಸ್ಥಿತಿ ತಿಳಿದು ಅವಳನ್ನ ಇನ್ನೊಬ್ಬರಿಗೆ ದತ್ತು ನೀಡುವುದು ಸಾಧ್ಯವಾ? ಅದಕ್ಕೆ ಅವಳನ್ನ ಯಾರಿಗೂ ದತ್ತು ನೀಡದೆ ನಾವೇ ಸಾಕ್ತಾ ಇರುವುದು ಎಂದು ನಿಟ್ಟುಸಿರು ಬಿಟ್ಟರು ಸುಶೀಲಮ್ಮ. ಪ್ರಜ್ವಲ್ ಮೂಕನಂತೆ ನಿಂತು ನೋಡ್ತಾ ಇದ್ದನು. ಸುಶೀಲಮ್ಮ ಮನದಲ್ಲೇ, ಪ್ರಜ್ವಲ್, ನಾನು ನಿನಗೆ ಅರ್ಧ ಸತ್ಯವನ್ನಷ್ಟೇ ತಿಳಿಸಿದ್ದೀನಿ, ಪೂರ್ತಿ ಸತ್ಯ ತಿಳಿಸುವ ಧೈರ್ಯ ನನಗಿಲ್ಲ, ಕ್ಷಮಿಸು ಎಂದುಕೊಳ್ತಿದ್ರು. ಪ್ರಜ್ವಲ್, ನೀವ್ ಹೇಳ್ತಾ ಇರೋದು ನಿಜನಾ ಎಂದು ನೋವಿನಿಂದ ಕೇಳಿದಾಗ ಸುಶೀಲಮ್ಮ, ಹೌದು, ಸರಿ, ಆ ವಿಷಯ ಬಿಡು, ಡಾಕ್ಟರ್ ಒಳಗಿದ್ದಾರೆ, ಹೋಗಿ ಮಾತಾಡ್ಸು, ನಾನು ಹೇಳಿದ ವಿಷಯ ನಿನ್ನಲ್ಲೇ ಇರ್ಲಿ ಎಂದು ಪ್ರಜ್ವಲ್ ಮೈದಡವಿ ಅಲ್ಲಿಂದ ಹೊರಟರು. ಸೋತ ಕಾಲ್ಗಳೊಂದಿಗೆ ಮಧು ಕ್ಯಾಬಿನ್ ಒಳಗಡೆ ಬಂದ. ಪ್ರಜ್ವಲ್ ಅವಳಿಗಾಗಿ ಕಣ್ಣಾಡಿಸಿದನು. ಮಧು ಎಲ್ಲೂ ಕಾಣಲಿಲ್ಲ. ಅಲ್ಲೇ ನೆಲಗುಡಿಸ್ತಿದ್ದ ಹೆಂಗಸು, ಡಾಕ್ಟ್ರಮ್ಮ ಟೆರೆಸ್ ಮೇಲಿದ್ದಾರೆ. ಆಕೆ ತೋರಿಸಿದ ಮೆಟ್ಟಿಲುಗಳನ್ನ ಹತ್ತಿ ಟೆರೆಸ್ ಮೇಲೆ ಬಂದ ಪ್ರಜ್ವಲ್ ಮಧು ಇದ್ದತ್ತ ನಡೆದನು. ಮಧು ಎಂಬ ಅವನ ದನಿಗೆ ತಿರುಗಿದ ಮಧು ಎದುರುಗಡೆ ನಿಂತಿದ್ದ ಪ್ರಜ್ವಲ್ನನ್ನ ನೋಡಿ, ನೀವು ಇವತ್ತ್ಯಾಕೆ ಬರೋಕೋದ್ರಿ, ನಾಳೆ ಬನ್ನಿ ಅಂದಿದ್ದೆ ಅಲ್ವಾ ಎಂದು ಪ್ರಶ್ನಿಸಿದಳು. ಅವಳ ಪ್ರಶ್ನೆಗೆ ಉತ್ತರಿಸದೆ ಪ್ರಜ್ವಲ್, ಹೇಗಿದ್ದೀಯ ಮಧು ಎಂದು ಅದಕ್ಕೆ ಪ್ರತ್ಯುತ್ತರವಾಗಿ ಬಂದ ಅವಳ ತೀಕ್ಷ್ಣ ನೋಟವನ್ನ ಎದುರಿಸಲಾಗದೆ ತಲೆ ತಗ್ಗಿಸಿದನು. ನೇತ್ರ ಬರ್ಲಿಲ್ವಾ ಎಂದು ಮಧು ಕೇಳಿದಾಗ, ಮಧು ನನಗೊಂದು ನಿಜ ಹೇಳ್ತೀಯಾ? ಪ್ರಜ್ವಲ್ ಗದ್ಗದಿತನಾಗಿ ಬೇಡಿದನು. ಅನಿರೀಕ್ಷಿತವಾಗಿ ಬಂದ ಪ್ರಶ್ನೆಯಿಂದ ಚಕಿತಳಾದ ಮಧು, ನಿಮ್ಮ ಬಳಿ ಹೇಳಿಕೊಳ್ಳುವ ಯಾವ ವಿಷಯವೂ ನನ್ನಲ್ಲಿಲ್ಲ ಪ್ರಜ್ವಲ್ ಅವರೇ, ದಯವಿಟ್ಟು ಹೊರಡಿ ಎಂದು ತಾನೇ ಹೊರಡಲು ಅನುವಾದಾಗ ಅವಳ ಕೈ ಹಿಡಿದ ಪ್ರಜ್ವಲ್, ಪ್ಲೀಸ್ ಮಧು ಎಂದು ಬೇಡಿದ. ಮರುಕ್ಷಣವೇ ತನ್ನ ಕೈಗಳಿಂದ ಅವನಿಂದ ಬಿಡಿಸಿಕೊಂಡ ಮಧು, ಯಾಕೆ ಹೀಗಾಡ್ತಿದ್ದೀರಾ ಎಂದು ಕೋಪದಿಂದ ಕೇಳಿದಳು. ಪ್ರಜ್ವಲ್, ಮಧು ನಿಜ ಹೇಳು, ಖುಷಿ ನನ್ನ ಮಗಳು ತಾನೆ ಎಂದು ದಯನೀಯವಾಗಿ ಕೇಳಿದನು. ಊಹೆ ಮಾಡಿರದ ಪ್ರಶ್ನೆಯೊಂದು ಬಂದೆರಗಿದಾಗ ಕಂಗಾಲಾದ ಮಧು, ನಿಮ್ಗೇನಾದ್ರೂ ತಲೆ ಕೆಟ್ಟಿದ್ಯಾ? ನೀವೇನ್ ಕೇಳ್ತಾ ಇದ್ದೀರಾ ಎಂಬ ಪ್ರಜ್ಞೆ ನಿಮ್ಗಿದೆಯಾ? ನೋಡಿ, ನಾನು ಈಗ ಸಂತೋಷವಾಗಿದ್ದೀನಿ, ಮತ್ತೆ ನನ್ನ ಬಾಳಲ್ಲಿ ಬಿರುಗಾಳಿ ಎಬ್ಬಿಸಬೇಡಿ. ಹೀಗೆ ಅಸಂಬದ್ಧ ಪ್ರಶ್ನೆ ಕೇಳಿ ನನ್ನ ನೆಮ್ಮದಿಯನ್ನ ಹಾಳು ಮಾಡಬೇಡಿ, ದಯವಿಟ್ಟು ಇಲ್ಲಿಂದ ಹೊರಡಿ ಎಂದು ಕೈ ಮುಗಿದಳು. ಅವಳ ಕಂಗಳಾಗಲೇ ತುಂಬಿ ಬಂದಿದ್ದವು. ನಿರಾಶೆಯ ಏಟಿಗೆ ತತ್ತರಿಸಿದ ಪ್ರಜ್ವಲ್, ಮಧು, ನಾನು ಅಂದು ಮಾಡಿದ್ದು ಕ್ಷಮಿಸಲಾಗದ ತಪ್ಪು ಎನ್ನುವಾಗಲೇ ತಡೆದ ಮಧು, ಹಳೆಯದನ್ನೆಲ್ಲ ನಾನು ಮರ್ತಿದ್ದೇನೆ, ಮಾಗುತ್ತಿರುವ ಗಾಯವನ್ನ ಕೆದಕಿ ಮತ್ತೆ ನೋವು ಕೊಡುವ ಹಠ ಯಾಕೆ ನಿಮಗೆ ಎನ್ನುವಾಗ ಅವಳ ಕೊರಳು ಕಟ್ಟಿದಂತಾಗಿತ್ತು. ನಿನಗೆ ನೋವು ಕೊಡಬೇಕೆಂದೋ ಅಥವಾ ನನ್ನನ್ನು ನಾನು ಸಮರ್ಥಿಸಿಕೊಳ್ಬೇಕೆಂದೋ ನಾನು ಇಲ್ಲಿಗೆ ಬಂದಿಲ್ಲ ಮಧು. ಈ ಪಾಪಿಗೆ ಮತ್ತೆ ನಿನ್ನಂಥ ದೇವತೆಯ ಮುಖ ನೋಡುವ ಭಾಗ್ಯ ಸಿಗುತ್ತೋ ಇಲ್ವೋ, ನಿನ್ನ ಜೊತೆ ಮಾತಾಡಬೇಕೆಂಬ ಆಸೆ ಅಷ್ಟೇ ಎಂದಾಗ ಮಧು ಅವನತ್ತ ಬೆನ್ನು ಹಾಕಿ ನಿಂತಳು. ನೀನು ಯಾವ ತಪ್ಪು ಮಾಡಿರಲಿಲ್ಲ, ಆದರೆ ನಾನು ನಿನಗೆ ದ್ರೋಹ ಮಾಡಿದೆ. ನೇತ್ರ ನನ್ನ ಇಂಜಿನಿಯರಿಂಗ್ ಕ್ಲಾಸ್ಮೇಟ್, ಅವಳಾಗಿ ಬಂದು ನನಗೆ ಪ್ರಪೋಸ್ ಮಾಡಿದಳು. ಆಗ ಅವಳು ಅಮೆರಿಕದಲ್ಲಿ ಕೆಲಸ ಮಾಡ್ತಿದ್ದಳು. ನನಗೆ ಅಲ್ಲಿ ಕೆಲಸ ಕೊಡಿಸ್ತೀನಿ ಅಂದಳು. ನನಗೂ ಇಲ್ಲಿ ಸರಿಯಾಗಿ ಕೆಲಸ ಇರಲಿಲ್ಲ. ಅವಳಿಂದ ನನ್ನ ಬದುಕಿಗೊಂದು ನೆಲೆ ಸಿಗುತ್ತೆ ಅನಿಸಿತು. ನೀನಿನ್ನೂ ಆಗ ತಾನೇ ಫೈನಲ್ ಇಯರ್ ಮುಗಿಸಿ ಇಂಟರ್ನ್ಶಿಪ್ಗೆ ಜಾಯ್ನ್ ಆಗಿದ್ದೆ. ನಾನು ಬರೀ ನನ್ನ ಹಿತವನ್ನೇ ಚಿಂತಿಸಿ ನೇತ್ರಳತ್ತ ವಾಲಿದೆ. ತಪ್ಪು ಮಾಡಿದೆ ಮಧು, ಕ್ಷಮಿಸು ಅಂತ ಕೇಳೋ ಅರ್ಹತೆಯೂ ನನಗಿಲ್ಲ ಎಂದು ಪಶ್ಚಾತ್ತಾಪದ ಹುಳಿಯಲ್ಲಿ ಬೇಯ್ತಾ ಇದ್ದನು. ಕ್ಷಮೆ ಅನ್ನೋ ಪದದ ಬಳಕೆ ಮಾಡೋ ಯೋಗ್ಯತೆಯೂ ನಿಮಗಿಲ್ಲ ಪ್ರಜ್ವಲ್ ಅವರೇ. ನಡೆದಿರೋ ಆ ಕಹಿ ನೆನಪುಗಳ ಬಗ್ಗೆ ಯೋಚನೆ ಮಾಡೋಕೆ ನನಗಿಷ್ಟನೂ ಇಲ್ಲ. ನೇತ್ರ ಜೊತೆಗೆ ಬದುಕು ಕಟ್ಕೊಂಡಿರುವ ನೀವು ಕೂಡ ಆ ದಿನಗಳ ಬಗ್ಗೆ ಚಿಂತಿಸುವುದು ಬೇಕಾಗಿಲ್ಲ. ಅದರಿಂದ ಯಾರ ಬದುಕಲ್ಲೂ ಏನು ಬದಲಾಗುವುದಿಲ್ಲ. ದಯವಿಟ್ಟು ಹೊರಡಿ ಇಲ್ಲಿಂದ ಎಂದು ಮಧು ಬಿರುಸಾಗಿ ನುಡಿದಾಗ ಪ್ರಜ್ವಲ್ ಶಾಂತತೆಯಿಂದಲೇ, ನೀನು ಹೇಳಿದ್ದು ನಿಜ ಮಧು, ಆದರೆ ನನಗೆ ನಿಜ ಹೇಳು, ಖುಷಿ ನನ್ನ ಮಗಳು ನಿಜ ತಾನೇ ಎಂದನು. ತಲೆ ಚಚ್ಚಿಕೊಂಡ ಮಧು, ತಲೆ ಬುಡವಿಲ್ಲದಂತೆ ಮಾತಾಡಬೇಡಿ ಪ್ರಜ್ವಲ್ ಎಂದು ಕಟುವಾಗಿ ನುಡಿದಾಗ ಪ್ರಜ್ವಲ್, ನಾನು ನಿನ್ನ ಬಿಟ್ಟು ಬಂದು ಮೋಸ ಮಾಡಿದೆ, ನೀನು ಖುಷಿ ನನ್ನ ಮಗಳಲ್ಲ ಎಂದು ಸುಳ್ಳು ಹೇಳಿ ಮೋಸ ಮಾಡ್ತಿರುವೆ. ಆದರೆ ನನಗೊತ್ತು, ನನ್ನ ಮನಸ್ಸು ಬಲವಾಗಿ ಹೇಳಿದೆ ಅವಳೇ ಎನ್ನುವಾಗಲೇ ಮಧು ಕಣ್ಣೀರು ತುಂಬಿಕೊಳ್ಳುತ್ತಾ ಕೈ ಮುಗಿದು ಪ್ಲೀಸ್ ಎಂದಳು. ಅವಳ ಕೈಗಳನ್ನು ಹಿಡಿದು ಪ್ರಜ್ವಲ್ ತಾನೂ ಗದ್ಗದಿತನಾಗಿ, ಪ್ಲೀಸ್ ಮಧು, ನನ್ನ ಬದುಕಲ್ಲಿ ಉಳಿದಿರೋ ಕೊನೆ ಭರವಸೆ ಇದು. ನೇತ್ರಳನ್ನ ಮದುವೆಯಾಗಿ 6 ತಿಂಗಳಿಗೆ ಆಕ್ಸಿಡೆಂಟ್ ಒಂದರಲ್ಲಿ ನಾನು ಇನ್ನೆಂದೂ ತಂದೆ ಆಗ್ಲಂತಹ ಶಾಪ ಪಡೆದೆ ಎಂದಾಗ ಬೆಚ್ಚಿದ ಮಧು ತನ್ನ ಕೈಗಳನ್ನು ಎಳೆದುಕೊಂಡು ಪ್ರಜ್ವಲ್ನತ್ತ ಗಾಬರಿಯಿಂದ ನೋಡಿದಳು. ಹೌದು ಮಧು, ನನಗೆ ಮೋಸ ಮಾಡಿದ ತಪ್ಪಿಗೆ ದೇವರು ನನಗೆ ಶಿಕ್ಷೆ ನೀಡಿದ. ನೀನೀಗ ನಿಜ ಹೇಳಿಲ್ಲ ಎಂದ್ರೆ ನನ್ನ ಮೇಲಾಣೆ ಎಂದ ಪ್ರಜ್ವಲ್ ಅವಳ ಕೈಯನ್ನ ತನ್ನ ತಲೆ ಮೇಲಿರಿಸಿದನು. ಮರುಕ್ಷಣವೇ ತನ್ನ ಕೈ ಎಳೆದುಕೊಂಡ ಮಧು, ಹುಚ್ಚುಚ್ಚಾಗಿ ವರ್ತಿಸಬೇಡಿ ಪ್ರಜ್ವಲ್, ಹೌದು ಅವಳು ನನ್ನ ಮಗಳೇ ಎಂದು ಹೆಚ್ಚು ಕಡಿಮೆ ಕಿರುಚಿದಳು. ನಿಟ್ಟುಸಿರಿ ಕುಸಿದು ಕುಳಿತ ಪ್ರಜ್ವಲ್ ತನ್ನೆರಡು ಕೈಗಳಿಂದ ಮುಖ ಮುಚ್ಚಿಕೊಂಡು ಅಳತೊಡಗಿದನು. ಹೌದು, ಖುಷಿ ನನ್ನ ಮಗಳು, ನಾನೇ ಹೊತ್ತು ಹೆತ್ತ ಮಗಳು ಎಂದು ತಾನು ಮಂಡಿಯೂರಿ ಕುಳಿತಳು. ಪ್ರೀತಿ ಪ್ರೇಮದ ಕಡೆ ಯಾವತ್ತೂ ತಿರುಗಿಯೂ ನೋಡದವಳು ನಿಮ್ಮ ಪ್ರೀತಿಯ ಬಲೆಗೆ ಅದೇಗೆ ಬಿದ್ದೆನೋ ಗೊತ್ತಿಲ್ಲ. ನಿಮ್ಮನ್ನ ಸಂಪೂರ್ಣವಾಗಿ ನಂಬಿದ್ದೆ. ನೀವು ನನಗೆ ದೇವರೇ ನೀಡಿದ ಉಡುಗೊರೆ ಎಂದು ನಾನು ಆ ದೇವರಿಗೆ ಅದೆಷ್ಟು ನಮನ ಸಲ್ಲಿಸಿದ್ದೆ. ನಿಮ್ಮೊಂದಿಗೆ ಬದುಕಿನ ಪ್ರತಿಯೊಂದು ಗಳಿಗೆಯನ್ನ ಸಾರ್ಥಕತೆಯಿಂದ ಕಳೆಯುವ ಕನಸು ಹೊತ್ತು ಅದರಲ್ಲೇ ನೆಮ್ಮದಿ ಕಾಣ್ತಿದ್ದೆ. ನಿಮ್ಮನ್ನ ನಂಬಿ ನನ್ನನ್ನು ನಾನು ಸಂಪೂರ್ಣವಾಗಿ ನಿಮಗೆ ಅರ್ಪಿಸಿಕೊಂಡ ತಪ್ಪಿಗೆ ನನ್ನೊಡಲಲ್ಲಿ ನಿಮ್ಮ ಮಗುವನ್ನು ಹೊತ್ತುಕೊಂಡೆ. ಆದರೆ ನೀವು ಕೊನೆ ಪಕ್ಷ ನಾನು ಏನು ತಪ್ಪು ಮಾಡಿದೆ ಅನ್ನುವುದನ್ನು ಹೇಳದೆ ನನ್ನ ಆ ಪರಿಸ್ಥಿತಿಯಲ್ಲಿ ನಡು ನೀರಲ್ಲಿ ಬಿಟ್ಟು ಹೋದ್ರಿ. ಆ ನಂತರ ನಾನು ಅದೆಷ್ಟು ಕಷ್ಟಪಟ್ಟೆ ಅನ್ನೋದು ಗೊತ್ತಾ? ಅಂದಿನಿಂದ ಇಂದಿನವರೆಗೂ ನಾನು ನಮ್ಮ ಮನೆಗೆ ಹೋಗಿಲ್ಲ.
ತುಂಬಿದ ಹೊಟ್ಟೆಯೊಂದಿಗೆ ಇಂಟರ್ನ್ಶಿಪ್ ಮುಗಿಸಿದೆ. ಅದಾದ 2 ತಿಂಗಳಿಗೆ ಖುಷಿ ಹುಟ್ಟಿದಳು. ಆದರೆ ಆ ಮಗು ಈ ಪಾಪಿ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಕಾರಣಕ್ಕೆ ಎಲ್ಲ ಮಕ್ಕಳಂತೆ ಇರುವ ಸಾಮರ್ಥ್ಯ ಕಳೆದುಕೊಂಡು ಬುದ್ಧಿಮಾಂದ್ಯ ಮಗು ಎಂಬ ಹಣೆಪಟ್ಟಿ ಕಟ್ಟಿಕೊಳ್ಳುವಂತಾಯಿತು. ನಾನು ಗರ್ಭಿಣಿಯಾಗಿದ್ದಾಗ ಸರಿಯಾಗಿ ಊಟ ತಿಂಡಿ ಮಾಡಲಾಗದೆ, ಔಷಧಿ ಸೇವಿಸಲಾಗದೆ, ಕೆಲಸದ ಒತ್ತಡಕ್ಕೆ ಸಿಲುಕಿ ನನ್ನ ಮಗಳಿಗೆ ಈ ದಾರುಣ ಪರಿಸ್ಥಿತಿ ತಂದಿಟ್ಟೆ ಎಂದು ಕಣ್ಣೊರೆಸಿಕೊಳ್ಳುತ್ತಾ, ಅದಕ್ಕೆ ನನ್ನ ಮಗಳಿಗೆ ಮಾಡಿದ ದ್ರೋಹಕ್ಕೆ ಪ್ರತಿಯಾಗಿ ಈ ಅನಾಥಾಶ್ರಮ ನಿರ್ಮಿಸಿದೆ. ನನ್ನ ಸಕಲವನ್ನ ಈ ಆಶ್ರಮಕ್ಕೆ ಮೀಸಲಿಟ್ಟೆ. PG ಮಾಡಿದೆ, ಮಕ್ಕಳ ತಜ್ಞೆಯಾದೆ. ದುಡಿದ ಅಷ್ಟನ್ನೂ ಈ ಅನಾಥ ಮಕ್ಕಳಿಗಾಗಿ ಬಳಸುತ್ತಾ ನನ್ನ ಮಗಳೊಂದಿಗೆ ಈಗ ನೆಮ್ಮದಿಯಿಂದ ಇದ್ದೇನೆ. ನನ್ನ ಮಗಳೂ ಅಷ್ಟೇ ಈಗೀಗ ಚೇತರಿಸಿಕೊಳ್ತಿದ್ದಾಳೆ. ಈ ಅಮ್ಮ ಹೇಳೋದು ಅವಳಿಗೆ ಅರ್ಥ ಆಗುತ್ತೆ, ಅವಳು ಸರಿ ಹೋಗ್ತಾಳೆ ಅನ್ನೋ ನಂಬಿಕೆ ನನಗೂ ಬರ್ತಿದೆ. ಅದೇ ಖುಷಿ ನನಗೆ ಎಂದು ನಸು ನಕ್ಕಳು ಮಧು. ಮತ್ತೆ ಮುಂದುವರಿಸುತ್ತಾ, ನನಗೆ ಇಂಟರ್ನ್ಶಿಪ್ ಮುಗಿದ ತಕ್ಷಣ ಕೆಲಸ ಸಿಕ್ಕಿತೆಂದು ಮನೆಯಲ್ಲಿ ಸುಳ್ಳು ಹೇಳಿ ಬೆಂಗಳೂರಿಂದ ಮೈಸೂರಿಗೆ ಬಂದೆ. ಮತ್ತೆ ಮನೆಗೆ ಹೋಗೇ ಇಲ್ಲ. ಮೊದಲೆಲ್ಲ ಮದುವೆಯಾಗೆಂದು ಪೀಡಿಸ್ತಾ ಇದ್ದ ಅಣ್ಣ ಅತ್ತಿಗೆ ಮದುವೆ ಆದರೆ ಪ್ರತಿ ತಿಂಗಳು ಕಳಿಸುವ ದುಡ್ಡು ಮುಂದೆ ಕಳಿಸಲ್ಲ ಎಂದು ನಾನು ಕಡಾಖಂಡಿತವಾಗಿ ಹೇಳಿದ ನಂತರ ತೆಪ್ಪಗಾದ್ರು ಎಂದು ಮತ್ತೆ ನಕ್ಕಳು. ಆ ನಗುವಿನಲ್ಲಿ ನೋವಿತ್ತು. ಮಧು, ನಿನ್ನ ಜೀವನವನ್ನ ಸಂಪೂರ್ಣವಾಗಿ ನಾಶ ಮಾಡಿದ ಪಾಪಿ ನಾನು. ಆದರೆ ಒಂದು ಮಾತಂತೂ ನಿಜ, ನಾನು ನಿನ್ನನ್ನ ಪ್ರೀತಿಸಿದ್ದು ನಿಜ. ನಾವಿಬ್ರು ಒಂದಾದಾಗ್ಲೂ ನಿನಗೆ ಮೋಸ ಮಾಡುವ ಉದ್ದೇಶ ಖಂಡಿತ ನನಗಿರಲಿಲ್ಲ. ಆದರೆ ನೇತ್ರ ನನ್ನ ಬದುಕಲ್ಲಿ ಬಂದ ಮೇಲೆ ಎಲ್ಲವೂ ಬುಡ ಮೇಲಾಯಿತು. ನಿನಗೆ ನೋವು ನೀಡುತ್ತಿದ್ದ ಪ್ರತಿಯೊಂದು ಕಾರ್ಯಗಳಲ್ಲೂ ನನ್ನನ್ನು ನಾನು ಸಮರ್ಥಿಸಿಕೊಳ್ಳುತ್ತಾ ಅಪರಾಧಿ ಪ್ರಜ್ಞೆಯನ್ನ ಮೆಟ್ಟಿ ನಿಂತು ನೇತ್ರ ಜೊತೆಗೆ ಹೆಜ್ಜೆ ಹಾಕಲಾರಂಭಿಸಿದೆ. ನಿನ್ನಿಂದ ದೂರ ಹೋದೆ. ಆದರೆ ಆಗ ನೀನು ಗರ್ಭಿಣಿ ಅನ್ನೋದು ತಿಳಿದಿಲ್ಲ ಮಧು ಎಂದಾಗ, ಗೊತ್ತಾಗಿದ್ದಿದ್ರೆ ಏನ್ ಮಾಡ್ತಿದ್ರಿ? ನೇತ್ರಳನ್ನ ನಿಮ್ಮ ಭವಿಷ್ಯದ ಕನಸನ್ನ ಮರೆತು ಮತ್ತೆ ನನ್ನ ಜೊತೆ ಇರ್ತಿದ್ರಾ ಎಂದಾಗ ಉತ್ತರಕ್ಕಾಗಿ ತಡಕಾಡಿದನು ಪ್ರಜ್ವಲ್. ಆಗ ಮಧು, ಈಗ ನಡೆದು ಹೋಗಿರೋದರ ಬಗ್ಗೆ ಯೋಚಿಸಿ ಸಮಯ ವ್ಯರ್ಥ ಮಾಡುವುದು ಬೇಡ, ಎಲ್ಲವನ್ನೂ ಮರೆತು ಹಾಯಾಗಿರಿ ಎಂದ ಮಧು ಎದ್ದು ನಿಂತಳು. ಪ್ರಜ್ವಲ್, ಮಧು, ನನಗೆ ಬದುಕಲು ಯಾವ ಹಕ್ಕೂ ಇಲ್ಲ, ಸಾವೇ ನನಗೆ ಸರಿಯಾದ ಶಿಕ್ಷೆ ಎಂದ ಪ್ರಜ್ವಲ್ ಪಶ್ಚಾತ್ತಾಪದಿಂದ ಕಂಗಾಲಾಗಿ ನುಡಿದ. ಮಧು ಮತ್ತೆ ಎಲ್ಲವನ್ನೂ ಮರೆತು ಸುಮ್ಮನಿರಿ ಎಂದು ಹೇಳಿದ್ನಲ್ಲ ಎಂದು ಕೋಪದಿಂದ ನುಡಿದಳು. ಪ್ರಜ್ವಲ್ ಮಾತ್ರ, ಸಾಧ್ಯವೇ ಇಲ್ಲ ಮಧು, ಅದು ನಿನ್ನನ್ನ ಖುಷಿಯನ್ನ ನೋಡಿದ ಮೇಲೂ ನಾನು ಎಲ್ಲ ಮರೆತು ಸುಮ್ಮನಿರಲು ಹೇಗೆ ತಾನೇ ಸಾಧ್ಯ ಎಂದು ನಿಟ್ಟುಸಿರು ಬಿಡುತ್ತಾ, ಮಧು, ನಾನೊಂದು ನಿರ್ಧಾರ ಮಾಡಿದ್ದೀನಿ ಎಂದಾಗ ಮಧು, ಯಾವ ಬದಲಾವಣೆಯ ಅವಶ್ಯಕತೆಯೂ ಇಲ್ಲ ಪ್ರಜ್ವಲ್, ನಾವು ಆಕಸ್ಮಿಕವಾಗಿ ಭೇಟಿಯಾಗಿದ್ದೇವೆ, ಅದನ್ನ ಕನಸೆಂದು ಮರೆತು ಸುಮ್ಮನಾಗಿ ನಿಮಗಿಷ್ಟವಾಗುವ ಮಗುವನ್ನ ದತ್ತು ಪಡೆದುಕೊಳ್ಳಿ. ಆದರೆ ಒಂದು ಮಾತು, ಯಾವ ಕಾರಣಕ್ಕೂ ಖುಷಿಯನ್ನ ಮಾತ್ರ ನನ್ನಿಂದ ದೂರ ಮಾಡುವ ಯತ್ನ ಮಾಡಬೇಡಿ ಎಂದಳು. ಪ್ರಜ್ವಲ್, ಇಲ್ಲ ಮಧು, ನಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಆಗ್ಲೇಬೇಕು. ಎರಡು ದಾರಿ ಇದೆ ಮಧು. ಒಂದು, ನೀನು ಇನ್ನೊಂದು ಮದುವೆ ಆಗ್ಬೇಕು, ಇಲ್ಲ ನೀನು ಖುಷಿ ನನ್ನ ಜೊತೆ ನಮ್ಮ ಮನೆಗೆ ಬರಬೇಕು. ನೇತ್ರಾಳನ್ನ ಒಪ್ಪಿಸುವ ಜವಾಬ್ದಾರಿ ನನ್ನದು ಎಂದಾಗ ಮಧು ಜೋರಾಗಿ ನಕ್ಕಳು. ಮಧು, ನಾನು ತಮಾಷೆ ಮಾಡ್ತಿಲ್ಲ ಎಂದು ಗಂಭೀರವಾಗಿ ಹೇಳಿದಾಗ ಮಧು, ನೀವು ಮಾಡಿರುವುದು ತಪ್ಪು ನಿಜ, ಆದರೆ ಈಗ ನೀವು ನೀಡುತ್ತಿರುವ ಪರಿಹಾರ ಅದಕ್ಕಿಂತಲೂ ಬರ್ಬರವಾದದ್ದು. ನೀವು ಒಂದು ಮಾಡಿದ ತಪ್ಪಿನಿಂದ ನೋವುಂಡವರು ನಾನು ಮತ್ತು ನನ್ನ ಮಗಳು ಮಾತ್ರ. ಆದರೆ ಈಗ ನಾನು ನನ್ನ ಬದುಕಲ್ಲಿ ಯಾವ ತೃಣ ಪ್ರಮಾಣದ ಬದಲಾವಣೆ ಮಾಡಿದ್ರೂ ನನ್ನ ಮಗಳ, ಈ ಆಶ್ರಮದ ಮಕ್ಕಳ ನೆಮ್ಮದಿ ಹಾಳಾಗುತ್ತದೆ. ಅದು ಬಿಡಿ, ನೇತ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ? ನಾವು ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿರುವ ವ್ಯಕ್ತಿ ನಮಗೆ ದ್ರೋಹ ಮಾಡ್ತಿದ್ದಾರೆ ಎಂಬುದು ಗೊತ್ತಾದಾಗ ಯಾವ ಮಟ್ಟದಲ್ಲಿ ಹೃದಯ ಚೂರಾಗುತ್ತದೆ ಎಂದು ನನಗೆ ಗೊತ್ತು ಪ್ರಜ್ವಲ್. ಆ ನೋವನ್ನು ನೇತ್ರಾಗೆ ನೀಡಲು ನಾನು ಸಿದ್ಧಳಿಲ್ಲ ಎಂದಾಗ ಪ್ರಜ್ವಲ್ ದಂಗಾಗಿದ್ದನು. ಮಧುಮಿತಾಳ ಪ್ರಬುದ್ಧ ಯೋಚನೆಗೆ ಬೆರಗಾಗಿದ್ದನು ಪ್ರಜ್ವಲ್. ನಿಮಗೆ ಮಕ್ಕಳಾಗಲ್ಲ ಅನ್ನೋ ಸತ್ಯ ತಿಳಿದು ಇನ್ನೂ ನೇತ್ರ ನಿಮ್ಮೊಂದಿಗಿದ್ದಾರೆ ಅಂದರೆ ಅವರ ಪ್ರೀತಿಯ ಆಳ ನನಗೆ ಅರ್ಥವಾಗುತ್ತೆ. ಬಹುಶಃ ಅವರು ನನಗಿಂತಲೂ ಹೆಚ್ಚಾಗಿ ನಿಮ್ಮನ್ನು ಪ್ರೀತಿಸ್ತಿದ್ದಾರೆ. ಅವರು ನನ್ನಿಂದ ನಿಮ್ಮನ್ನು ಕಸಿದುಕೊಂಡರೆಂಬ ಮಾತ್ರಕ್ಕೆ ಅವರ ನೆಮ್ಮದಿ ಹಾಳು ಮಾಡೋದಕ್ಕಾಗಲಿ, ನನ್ನ ಖುಷಿ ವಿಚಾರಕ್ಕೆ ನೀವಿಬ್ಬರನ್ನ ದೂರ ಮಾಡೋದಕ್ಕಾಗಲಿ ನಾನು ತಯಾರಿಲ್ಲ. ಈಗಾಗಲೇ ನೀವು ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಿದ್ದೀರಿ ಎಂದು ನಾನು ನಂಬುತ್ತೇನೆ. ನಾನು ಹೇಳುವ ಮೊದಲೇ ನಮ್ಮ ಮಗಳನ್ನ ನೀವಾಗಿಯೇ ಗುರುತಿಸಿದ್ರಿ. ನನಗೆ ಆ ತೃಪ್ತಿ ಸಮಾಧಾನವಿದೆ. ನನಗಷ್ಟು ಸಾಕು ಪ್ರಜ್ವಲ್, ದಯವಿಟ್ಟು ನನ್ನ ಬದುಕಲ್ಲಿ ಮತ್ತೆ ಬರಬೇಡಿ ಎಂದಾಗ ಪ್ರಜ್ವಲ್ ಮಾತನಾಡಲಾಗದೆ ಅವಳನ್ನು ತಬ್ಬಿಕೊಂಡನು. ಮಧು ಅವನಿಗೆ ಸಮಾಧಾನ ಮಾಡಿ ಅವನ ಕಂಬನಿ ಒರೆಸುತ್ತಾ, ನನಗೆ ದ್ರೋಹ ಮಾಡಿದ್ದೆ ಅನ್ನೋ ಕೊರಗಿನಲ್ಲಿರಬೇಡಿ ಪ್ರಜ್ವಲ್, ಯಾಕಂದರೆ ನಾನು ಖುಷಿಯಾಗಿ ಇದ್ದೇನೆ. ನನ್ನ ಬದುಕಲ್ಲಿ ನನಗೆ ತೃಪ್ತಿ ಇದೆ. ಒಂಟಿಯಲ್ಲ ನಾನು. ಆಶ್ರಮದ 32 ಮಕ್ಕಳಿಗೆ ತಾಯಿ ನಾನು. ತಾಯಿಯಂತೆ ಪ್ರೀತಿಸುವ ಸುಶೀಲಮ್ಮರ ಮಗಳು ನಾನು. ಈ ಜೀವನದಲ್ಲಿ ನನಗೆ ಸಾರ್ಥಕತೆ ಇದೆ. ನೀವು ನನ್ನ ಬಗ್ಗೆ ಯೋಚಿಸಬೇಡಿ, ಆದರೆ ನನಗೊಂದು ಸಹಾಯ ಮಾಡ್ಬೋದೇ ಎಂದಾಗ ಪ್ರಜ್ವಲ್, ಖಂಡಿತ ಮಧು, ಪ್ಲೀಸ್ ಅದೇನು ಅಂತ ಹೇಳು ಎಂದು ಕಾತುರದಿಂದ ಕೇಳಿದಾಗ ಮಧು, ಅಕಸ್ಮಾತ್ ಏನಾದರೂ ಅವಘಡ ಸಂಭವಿಸಿ ನಾನು ತೀರ್ಕೊಂಡ್ರೆ ಈ ಆಶ್ರಮದ ಜವಾಬ್ದಾರಿ ಹೊತ್ಕೋತೀರಾ? ಈ ಮಕ್ಕಳು ಮತ್ತೆ ಬೀದಿ ಪಾಲಾಗದಂತೆ ನೋಡ್ಕೋತೀರಾ ಎಂದು ತಗ್ಗಿದ ದನಿಯಲ್ಲಿ ಕೇಳಿದಳು. ಪ್ರಜ್ವಲ್, ಆ ರೀತಿ ಕೆಟ್ಟದೇನು ನಡೆಯುವುದಿಲ್ಲ ಮಧು. ನಡೆದ್ರೆ ಖಂಡಿತ ನೀನು ಹೇಳಿದ್ದನ್ನ ಆಜ್ಞೆಯಂತೆ ಪಾಲಿಸುತ್ತೇನೆ, ನನ್ನ ನಂಬು ಎಂದಾಗ ಮಧುವಿನ ಕಂಗಳು ತುಂಬಿ ಬಂದಿದ್ದವು. ಸರಿ, ನಾಳೆ ನಿಮ್ಮ ಲಾಯರ್ ಜೊತೆಗೆ ಬಂದು ನಿಮ್ಮ ಕುಟುಂಬದ ಹೊಸ ಸದಸ್ಯಳಾಗುವ ಮಗುವನ್ನ ಕರ್ಕೊಂಡೋಗಿ ಎಂದಳು. ಆದರೂ ಮಧು, ನೀನು ಒಂದು ರೀತಿಯಲ್ಲಿ ಪುಣ್ಯವಂತೆ. ನಿಮ್ಮ ಮಗುವಿನ ಜೊತೆಗೆ ಈ ಆಶ್ರಮದ ಮಕ್ಕಳಿಂದಲೂ ಅಮ್ಮ ಎಂದು ಕರೆಸಿಕೊಳ್ಳುತ್ತೀಯ. ಆದರೆ ನಾನು ನನ್ನದೇ ಮಗಳ ಬಾಯಿಂದಲೂ ಕೂಡ ಅಪ್ಪ ಎಂದು ಕರೆಸಿಕೊಳ್ಳಲಾಗ್ತಿಲ್ಲ. ದುರಾದೃಷ್ಟವಂತ ನಾನು ಎಂದಾಗ ಮಧುಮಿತಳ ಕರುಳು ಚುರುಕೆಂದಿತು. ಆಗ ಮಧು, ಪ್ರಜ್ವಲ್, ಬಹುಶಃ ಖುಷಿ ಎಲ್ಲರಂತೆ ಆರೋಗ್ಯವಾಗಿದ್ದಿದ್ರೆ ನಾನು ಮನಸ್ಸು ಬದಲಾಯಿಸಿ ಅವಳನ್ನ ನಿಮ್ಮೊಂದಿಗೆ ಕಳಿಸ್ತಾ ಇದ್ನೋ ಏನೋ. ಆದರೆ ಅವಳ ಆರೋಗ್ಯ ಸರಿ ಇಲ್ಲ, ಅವಳನ್ನ ನಿಮಗೆ ಒಪ್ಪಿಸಲು ಸಾಧ್ಯವಿಲ್ಲ, ಕ್ಷಮಿಸಿ ಎಂದು ತಲೆ ತಗ್ಗಿಸಿದಳು. ನಾನು ಮಾಡಿದ ತಪ್ಪಿಗೆ ಇಷ್ಟು ಶಿಕ್ಷೆ ಆಗದಿದ್ರೆ ಹೇಗೆ ಮಧು ಎಂದು ನೋವಿನಿಂದ ಪ್ರಜ್ವಲ್ ನಕ್ಕನು. ಮಧು ಮಾತಾಡದೆ ಸುಮ್ಮನಾದಳು. ಕಾನೂನಾತ್ಮಕವಾದ ಸರ್ವ ಸಿದ್ಧತೆಗಳು ಮುಗಿದು ಪ್ರಜ್ವಲ್ ಮತ್ತು ನೇತ್ರ ಸಿರಿ ಎಂಬ ಮಗುವಿನೊಂದಿಗೆ ಹೊರಟು ನಿಂತಿದ್ದರು. ಮಧು ಮತ್ತು ಸುಶೀಲಮ್ಮ ಅವರನ್ನ ಬೀಳ್ಕೊಡಲು ನಿಂತಿದ್ರು. ಅಮ್ಮ ಹಸಿವು ಎನ್ನುತ್ತಾ ಬಂದ ಖುಷಿ ಮಧುಮಿತಾಳ ಸೆರೆಗೆಳೆದು ನಿಂತಾಗ ತಡೆಯಲಾಗದ ಪ್ರಜ್ವಲ್ ಮಂಡಿಯೂರಿ ಕುಳಿತು ಖುಷಿಯನ್ನ ಬಾಚಿ ತಬ್ಬಿ ಹಿಡಿದು ಹಣೆಗೊಂದು ಮುತ್ತು ನೀಡಿ ಕಂದ ಖುಷಿ ಎಂದು ತೊದಲಿದನು. ಅವನ ವರ್ತನೆ ಮಧುಮಿತಾಳ ಕಂಗಳನ್ನ ಹಸಿಗೊಳಿಸಿತ್ತು. ಇತ್ತ ಖುಷಿ ಹೆಬ್ಬೆರಳು ಕಚ್ಚುತ್ತಾ ಮಧುಮಿತಾಳನ್ನ ಇನ್ನಷ್ಟು ಗಟ್ಟಿಯಾಗಿ ಹಿಡಿದು ನಿಂತಳು. ಖುಷಿಯ ತಲೆಯನ್ನೊಮ್ಮೆ ಸವರಿದ ಪ್ರಜ್ವಲ್ ಎದ್ದು ಹಿಂದೆ ಸರಿದು ನಿಂತನು. ಆ ಮಗುವನ್ನ ದತ್ತು ಪಡೆದುಕೊಳ್ಳಲಂತೂ ಸಾಧ್ಯವಾಗಲಿಲ್ಲ. ಆದರೆ ನಾವು ಇಂಡಿಯಾಗೆ ಬರುವಾಗಲೆಲ್ಲ ಇಲ್ಲಿಗೆ ಬಂದು ಖುಷಿಯನ್ನ ಮಾತಾಡ್ಸ್ಕೊಂಡು ಹೋಗಲು ಯಾವುದೇ ಅಭ್ಯಂತರ ಇಲ್ಲ ತಾನೇ ಎಂದಾಗ ಮಧು, ಖಂಡಿತ ಬನ್ನಿ, ನಿಮ್ಮನ್ನ ಯಾರೂ ತಡೆಯುವುದಿಲ್ಲ. ಸಿರಿ ಜೋಪಾನ, ಹುಷಾರಾಗಿ ನೋಡ್ಕೊಳ್ಳಿ ಎಂದು ನಸುನಕ್ಕಳು. ಪ್ರಜ್ವಲ್ ನೇತ್ರ ಸಿರಿ ಕಾರು ಹತ್ತಿ ಕೈ ಬೀಸಿದಾಗ ಮಧು ಖುಷಿಯನ್ನೆತ್ತಿಕೊಂಡು ತಾನೂ ಕೈ ಬೀಸಿದಳು. ಅವರನ್ನ ಹೊತ್ತಿದ್ದ ಕಾರು ಮುಂದೆ ಸಾಗಿತು. ಅಲ್ಲೇ ನಿಂತಿದ್ದ ಸುಶೀಲಮ್ಮ, ಮಧು, ಇನ್ನು ಎಷ್ಟು ದಿನ ಅಂತ ಹೀಗೆ ಒಂಟಿಯಾಗಿರ್ತೀಯ ಮಗಳೇ? ನಿನ್ನ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಖುಷಿಯನ್ನ ಮಗಳಾಗಿ ಸ್ವೀಕರಿಸುವಂತಹ ವ್ಯಕ್ತಿಯನ್ನ ಹುಡುಕಿ ಮದುವೆ ಆಗ್ಬಾರ್ದೆ ಎಂದಾಗ ಮಧು ನಸುನಕ್ಕಳು. ನಾನೇನೇ ಹೇಳಿದ್ರು ನೀನ್ ಬದಲಾಗಲ್ಲ. ಆದರೂ ಮಧು, ಒಂಟಿ ಬದುಕು ಬದುಕೇ ಅಲ್ಲಮ್ಮ. ಗಂಡ ಬದುಕಿರುವಾಗ್ಲೇ ಇನ್ನೊಂದು ಮದುವೆ ಆಗುವ ಈ ಕಾಲದಲ್ಲಿ ನೀನಿನ್ನೂ 5-6 ವರ್ಷಗಳ ಹಿಂದೆಯೇ ನಿನ್ನಿಂದ ದೂರವಾಗಿ ನಿನ್ನ ಬಾಳು ಕತ್ತಲು ಮಾಡಿದವನಿಗಾಗಿ ನೀನು ಹೀಗೆ ಒಂಟಿಯಾಗಿರುವುದು ಸರಿಯಲ್ಲಮ್ಮ. ನಾವಿಕನೇ ಇಲ್ಲದ ದೋಣಿ ಹೇಗೆ ದಡ ಸೇರಲು ಸಾಧ್ಯ? ಬದುಕಿನ ನಾವೆಗೆ ಅಂಬಿಗ ಬೇಕೇ ಬೇಕು, ಅರ್ಥ ಮಾಡ್ಕೊಮ್ಮ ಎಂದು ಸೆರಗಿನ ತುದಿಯಿಂದ ಕಣ್ಣೊರೆಸಿಕೊಂಡರು. ಮಧು ಸುಶೀಲಾರ ಹೆಗಲ ಮೇಲೆ ಕೈ ಇರಿಸಿದವಳೇ, ಅಮ್ಮ, ಮೊದಲನೇದಾಗಿ ಒಂದು ವಿಷಯ ಸ್ಪಷ್ಟ ಮಾಡ್ಕೊಳ್ಳಿ. ನಾನು ನಡು ನೀರಿನಲ್ಲಿ ನನ್ನ ಕೈ ಬಿಟ್ಟು ಹೋದ ಖುಷಿ ತಂದೆಗೋಸ್ಕರ ಒಂಟಿಯಾಗಿಲ್ಲ. ಈ ಆಶ್ರಮದ ಮಕ್ಕಳಿಗಾಗಿ ಹೀಗೆ ಬದುಕುತ್ತಿದ್ದೇನೆ ಅಷ್ಟೇ. ನನ್ನದು ನಾವಿಕನಿಲ್ಲದ ಬದುಕು ಆಗಿರ್ಬೋದು, ಆದರೆ ಈ ಮಕ್ಕಳ ಬದುಕಿನ ನಾವೆಗೆ ನಾನು ನಾವಿಕಳಾಗಬೇಕೆಂದಿದ್ದೇನೆ. ಹೇಳಿ ಅಮ್ಮ, ಈ ಮಕ್ಕಳಿಗೆ ಒಂದೊಳ್ಳೆ ಭವಿಷ್ಯವನ್ನ ನಾನು ನೀಡಲಾರನ ಹೇಳಿ ಎಂದಾಗ ತೃಪ್ತಿಯ ನಗೆ ಆಡಿದ ಸುಶೀಲಮ್ಮ, ಖಂಡಿತ ಮಗು, ನಿನ್ನಿಂದ ದಿನ ಈ ಆಶ್ರಮದ ಮಕ್ಕಳ ಬಾಳು ಬೆಳಗುತ್ತದೆ. ಖುಷಿ ಮತ್ತೆ ಹಸಿವು ಎಂದಾಗ ಬಾಕಂದ, ನಿನಗೆ ಊಟ ಮಾಡಿಸ್ತೀನಿ ಎಂದು ಸುಶೀಲಮ್ಮರೊಂದಿಗೆ ಒಳ ನಡೆದಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.